ಇನ್ನ ನೈಟ್ ಅಂತೂ ಯಶು ಒಂದ್ ಸ್ವಲ್ಪನೂ ಕಣ್ಮುಚ್ಚಿ ನಿದ್ದೆನೆ ಮಾಡಿರ್ಲಿಲ್ಲ, ಬೆಳಗಾನ ಅಳ್ತಾ ಇದ್ಲು. ಒಂದ್ ಸ್ವಲ್ಪ ಹೊತ್ತು ಮಲ್ಕೊಳ್ಳಿಲ್ಲ, ಒದ್ದಾಡೋದು, ಆ ಕಡೆಯಿಂದ ಈ ಕಡೆ ಓಡಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ಲು. ಊಟ ಅಂತೂ ಮೊದ್ಲೇ ತಿನ್ಲಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ನನ್ಗಂತೂ ಶಾಕ್ ಆಗ್ಬಿಡ್ತು, ನೋಡಿ ಏನ್ ಈ ತರ ಆಗ್ಬಿಟ್ಟಿದೆ ಅಂತ ಹೇಳಿ. ನೈಟು ನನ್ಗೆ ಅಷ್ಟಾಗಿ ಕಾಣಿಸ್ಲಿಲ್ಲ ಏನಾಗಿದೆ ಎಂತು ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಎದ್ದು ನೋಡ್ತಿದಂಗೆನೆ ಹೊಟ್ಟೆ ಎಲ್ಲ ಹುರ್ದಂಗ ಆಗ್ಬಿಡ್ತು, ಏನ್ ಈ ತರ ಆಗ್ಬಿಟ್ಟಿದೆ ಮಗು, ಅದಕ್ಕೆ ನೈಟೆಲ್ಲ ನಿದ್ದೆ ಮಾಡಿಲ್ಲ ಅಂತೇಳಿ. ಲೈಟ್ ಬೆಳಕಿಗೆ ಅಷ್ಟಾಗಿ ಕಾಣಿಸ್ಲಿಲ್ಲ. ಬೆಳಗ್ಗೆ ಎದ್ದು ಹೊರ್ಗಡೆ ಬಿಸಿಲಿಗೆ ಕರ್ಕೊಂಡು ಹೋದ್ನಲ್ಲ, ಅವಾಗ್ಲೇ ನೋಡಿರೋಂಥದ್ದು. ನೋಡಿದ್ರೆ ಈ ತರ ಆಗ್ಬಿಟ್ಟಿದೆ. ನಮ್ಮ ಮನೆಗೆ ಅಮ್ಮನೇ ಬಂದ್ಬಿಟ್ಟಿದೆ, ನಮ್ಮನೆಗೆ ಮಾರಮ್ಮನೆ ಬಂದ್ಬಿಟ್ಟಿದೆ ಅಂತ ಹೇಳಿ ಬೆಳಗ್ಗೆ ಅನ್ಕೊಂಡೆ. ತುಂಬಾ ದಿನದಿಂದ ಕರಿ ಇರುವ ಬಂದಿ ಬಂದಿ ಹೋಗ್ತಾ ಇತ್ತು, ಏನೋ ಒಳ್ಳೇದಕ್ ಬಂದಿದೆ ಅಂತೇಳಿ ಅನ್ಕೊಂತ ಇದ್ದೆ. ನೋಡಿದ್ರೆ ಮಾರಮ್ಮನೆ ಬಂದ್ಬಿಟ್ಟಿದೆ ನಮ್ಮ ಮನೆಗೆ. ನೋಡಿ ನನ್ಗೆ ಸ್ವಲ್ಪ ಭಯ ಆಗ್ಬಿಡ್ತು ಅಂತಾನೆ ಹೇಳ್ಬೋದು. ಇನ್ನು ಚಿಕ್ಕ ಮಗು, ಇವಾಗ ಇನ್ನೂ ಸುಧಾರ್ಸ್ಕೊಂತ ಇದ್ಲು, ಹುಷಾರಿರ್ಲಿಲ್ಲ, ಎಷ್ಟ್ರೊಳಗೆ ಈ ತರ ಆಗ್ಬಿಟ್ಟಿದೆ ಅಂತ ಹೇಳಿ ನಾನಂತೂ ಶಾಕ್ ಆಗ್ಬಿಟ್ಟೆ ಅಂತಾನೆ ಹೇಳ್ಬೋದು ಬೆಳಗ್ ಬೆಳಗ್ಗೆನೆ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ನಾನು ಇದನ್ನ ವಿಡಿಯೋಸ್ಗೋಸ್ಕರ ಏನು ಮಾಡಿ ಆಗ್ತಾ ಇಲ್ಲ. ಈ ಚಿಕ್ಕ ಮಕ್ಳುಗಳಿಗೆ ಅಮ್ಮ ಆಗ್ಬಿಟ್ಟಾಗ ಪ್ರತಿಯೊಬ್ರಿಗೂ ಗೊತ್ತಿರೋದಿಲ್ಲ, ಬೇರೆ ಯಾರನ್ನಾದ್ರೂ ಕೇಳ್ಬಿಟ್ಟು ನಾವು ಮಾಡ್ಬೇಕಾಗುತ್ತಲ್ವಾ. ಹಂಗಾಗಿ ನಿಮ್ಗೆ ಯಾರಾದ್ರೂ ಹೆಲ್ಪ್ಫುಲ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಹಾಕ್ತಾರ ಅಂತದ್ದು ಅಷ್ಟೇನೆ. ದಯವಿಟ್ಟು ನಿಮ್ಗೆ ಏನಾದ್ರೂ ಇದು ಇಷ್ಟ ಆದ್ರೆ, ನಿಮ್ಗೂ ಕೂಡ ಯಾವ್ದಾದ್ರು ಹೆಲ್ಪ್ಫುಲ್ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಭಾವಿಸ್ತೀನಿ. ಈ ಹಳ್ಳಿ ಕಡೆ ಆಯ್ತು ಅಂತ ಹೇಳಿದ್ರೆ ಒಬ್ರಲ್ಲ ಒಬ್ರು ನೋಡ್ತಾ ಇರ್ತಾರೆ, ನಾವು ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀವಲ್ಲ, ಮಕ್ಳು ಎಲ್ಲ ಅವ್ರಿವ್ರ ಮನೆ ಹತ್ರ ಎಲ್ಲ ಆಟ ಆಡೋದೆಲ್ಲ ನೋಡಿದಾಗ ಆ ತರ ಆಗಿದೆ ಈ ತರ ಆಗಿದೆ, ಅದನ್ ಮಾಡು ಇದನ್ ಮಾಡು ಅಂತ ಪ್ರತಿಯೊಬ್ರು ಕೂಡ ತಿಳಿಸ್ಕೊಡ್ತಾರೆ. ಈ ಬೆಂಗಳೂರ್ ಕಡೆ ಅಂತ ಹೇಳಿದ್ರೆ ಎಲ್ರು ಅವ್ರವ್ರ ಕೆಲ್ಸದಲ್ಲಿ ಬಿಜಿ ಇರ್ತಾರೆ, ಯಾರು ಯಾರ ಮನೆ ಹತ್ರನೂ ಸಾಮಾನ್ಯವಾಗಿ ಹೋಗೋದಿಲ್ಲ. ಹಂಗಾಗಿ ನಾವು ಕೂಡ ಯಾರ ಮನೆ ಹತ್ರನೂ ಹೋಗೋದಿಲ್ವಲ್ಲ, ಹಂಗಾಗಿ ಬೇಗನೆ ಗೊತ್ತಾಗೋದಿಲ್ಲ ಏನು ಅಂದ್ಬಿಟ್ಟು ಏನ್ ಮಾಡ್ಬೇಕು ಅಂತೇಳಿ. ಇಂಥ ಟೈಮಲ್ಲಿ ಎಂಥವ್ರಿಗೆ ಆದ್ರೂ ಸ್ವಲ್ಪ ಗಾಬರಿ ಆಗೇ ಆಗುತ್ತೆ. ಹಂಗಾಗಿ ನಾನು ಕೂಡ ಎಲ್ಲಾರನ್ನೂ ಕೇಳ್ಬಿಟ್ಟು ಮಾಡ್ತಾ ಇರೋಂಥದ್ದು. ಹಂಗಾಗಿ ನಿಮ್ಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇನೆ. ನಿಮ್ಗೂ ಕೂಡ ಏನಾದ್ರೂ ಹೆಲ್ಪ್ ಆದ್ರೆ ನೋಡಿ. ಪ್ರತಿಯೊಬ್ರು ಮನೆಗೂ ಬಂದೇ ಬರುತ್ತೆ ಮಾರಮ್ಮ ಅನ್ನೋದು, ಬರ್ದಲ್ಲೇ ಯಾರಿಗೂ ಇರಲ್ಲ. ಎಷ್ಟೇ ದೊಡ್ಡವರಾದ್ರೂ ಬಂದೇ ಬರುತ್ತಂತೆ, ಚಿಕ್ಕ ಮಕ್ಳಾದ್ರೂ ಬಂದೇ ಬರುತ್ತಂತೆ. ಫಸ್ಟು ಸ್ಟಾರ್ಟಿಂಗಲ್ಲೇ ನೋಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಹಂಗಾಗಿ ಬೇಗನೆ ಕ್ಯೂರ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಿಡ್ದೋಗ್ಬಿಡೋದು, ಮೈಯಲ್ಲೆಲ್ಲ ಕರೆ ಉಳ್ಕೊಂಬಿಡೋದು, ಆ ಥರ ಎಲ್ಲ ಆಗುತ್ತಂತೆ. ಹಂಗಾಗಿ ಫಸ್ಟೇ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಂಬಿಡೋಣ ಅಂತೇಳಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ನಿಮಗೂ ಕೂಡ ಹೇಳ್ತಾ ಇದ್ದೀನಿ ಅಷ್ಟೇನೆ. ಯಶುಗೆ ನೋಡಿ ಅಮ್ಮ ಆಗ್ಬಿಟ್ಟೈತೆ. ಯಶುಗೆ ತ್ರೀ ಡೇಸಿಂದ ಫುಲ್ಲು ಜ್ವರ ಇತ್ತು. ಮಾಮೂಲಿ ಜ್ವರ ಬಂದಿದೆ ಅಂತೇಳಿ ಅನ್ಕೊಂಡು ಹಾಸ್ಪಿಟ್ಲಿಗೆಲ್ಲ ತೋರ್ಸ್ಕೊಂಡ್ ಬಂದಿರೋ. ಇವಾಗ ನೋಡಿದ್ರೆ ಅಮ್ಮ ಎಲ್ಲ ಆಗ್ಬಿಟ್ಟೈತೆ ಮೈಗೆ. ಹಂಗಾಗಿ ಇವಾಗ ಅರ್ಶಿನ ಪುಡಿ ಮತ್ತೆ ಬೇವಿನ ಸೊಪ್ಪನ್ನ ಹಾಕಿದ್ದೀನಿ, ಸ್ವಲ್ಪ ಒಣಗಿಕೊಳ್ಳಿ ಅಂತ ಹೇಳ್ಬಿಟ್ಟು. ಅದು ಸ್ವಲ್ಪ ಮೈಯೆಲ್ಲ ಕಡ್ತಾ ಬರುತ್ತಲ್ಲ, ಹಂಗಾಗಿ ಫುಲ್ಲು ಅಳ್ತಾ ಇದ್ಲು. ಅಳ್ಬಾರ್ದು ಅಳ್ಬಾರ್ದು, ಮಲ್ಕೊಳ್ಳಿ ಮಲ್ಕೊಳ್ಳಿ.
ಈ ಥರ ಅರಿಶಿನ ಪುಡಿನೂ ಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ಈ ಥರ ಹಾಕಿದ್ರೆ ಬೇಗನೆ ಕಡಿಮೆ ಆಗ್ತವೆ ಅಂತ ಹೇಳಿದ್ರು. ಹಂಗಾಗಿ ಸ್ವಲ್ಪ ಬಿಸಿಲಿಗೆ ಒಣಗಿಸ್ಬೇಕಿತ್ತು, ಅದಕ್ಕೆ ಸ್ವಲ್ಪ ಗಾಳಿಯಲ್ಲಿ ಈ ಥರ ಮಲಗಿಸಿದ್ದೀನಿ ಯಶುನ. ಇವಾಗ ಆರಾಮಾಗಿ ಮಲ್ಕೊಂಡಿದ್ದಾಳೆ. ಇದಕ್ಕಿಂತ ಮುಂಚೆ ಸ್ವಲ್ಪ ರಾಗಿ ಹಿಟ್ಟು ಹಾಕ್ಬಿಟ್ಟು ನಾವು ಮುದ್ದೆ ಎಲ್ಲ ಮಾಡ್ತೀವಲ್ಲ, ಅದ್ರ ತಪ್ಪಲೆಯಲ್ಲಿ ನೀರು ಕಾಯಿಸ್ಬಿಟ್ಟು ಉಯ್ಬೇಕು ಅಂತ ಹೇಳಿದ್ರು. ಹಂಗಾಗಿ ಹಂಗಾಗಿ ಹಸಿಟ್ಟು ಎಲ್ಲ ಹಾಕ್ಬಿಟ್ಟು ನೀರನ್ನ ಕಾಯಿಸ್ಬಿಟ್ಟು ಉಯ್ದಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಡಿಮೆ ಆಗಿತ್ತು. ಇವಾಗ ಅರ್ಶಿನ ಪುಡಿ ಬೇವಿನ ಸೊಪ್ಪು ಹಾಕಿದ್ದೀನಿ, ನೋಡೋಣ. ಅದು ಹಾಕಿದ್ಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಆಟ ಆಡಿದ್ಲು. ಅಲ್ಲಿವರೆಗೂ ಮೈಯೆಲ್ಲ ಕಡಿಯೋದು, ಆ ಥರ ಉಜ್ಜೋದು, ಹಿಂಗೆ ಕೆರೆಯೋದು ಎಲ್ಲ ಮಾಡ್ತಾಯಿದ್ಲು. ಅದು ನೀರ ಉಯ್ದ್ಮೇಲೆ ಹಸಿಟ್ಟು ಹಾಕ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ಮುದ್ದೆ ಥರ ಏನು ಮಾಡೋಂಗಿಲ್ಲ, ಮಾಮೂಲಿ ಸ್ನಾನಕ್ಕೆ ನೀರು ಕಾಯಿಸ್ತೀವಲ್ಲ, ಅರ್ಶಿನ ಪುಡಿ ಹೆಂಗೆ ಹಾಕ್ತೀವಿ ಹಂಗೆ ಸ್ವಲ್ಪ ರಾಗಿ ಹಿಟ್ಟು ಮತ್ತು ಅರ್ಶಿನ ಪುಡಿ ಹಾಕಿ ಬಿಸಿನೀರನ್ನ ಕಾಯಿಸ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿ ನೀರನ್ನ ಉಯ್ಬೇಕು. ತುಂಬ ಬಿಸಿ ಉಯ್ಬಾರ್ದು. ಆಲ್ರೆಡಿ ಮೊದಲೇ ಅದು ಕಡ್ತಾ ಬಂದಿರುತ್ತಲ್ವ ಮಕ್ಳಿಗೆ, ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಹಾಕಿದ್ದೀವಿ. ಅದು ಹಾಕಿದ್ಮೇಲೆ ಪರವಾಗಿಲ್ಲ, ಚೆನ್ನಾಗಿದ್ಲು. ಇವಾಗ ಮಡಿ ಬಟ್ಟೆ ಎಲ್ಲ ಹಾಸ್ಬಿಟ್ಟು ಬೆಡ್ಶೀಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಮಡಿ ಹಾಕ್ಬೇಕಂತೆ ಹೊಸದು, ಹಂಗಾಗಿ ಹಾಕಿದ್ದೀನಿ. ಇವಾಗ ಈಗ ಅರ್ಶಿನ ಪುಡಿ ಬೇವಿನ ಸೊಪ್ಪೆಲ್ಲ ಹಾಕಿದ್ದೀವಲ್ಲ, ಸ್ವಲ್ಪ ಡ್ರೈ ಆದಮೇಲೆ ಮಲ್ಗ್ ಮಲ್ಕೊಂಡಿದ್ದಾಳೆ ಆರಾಮಾಗಿ. ಇವಾಗ ಕಡ್ತಾ ಎಲ್ಲ ಸ್ವಲ್ಪ ಕಡಿಮೆ ಆಗಿರಬೇಕು. ಹಾಕ್ದಾಗ ಒಂದು ಹತ್ತು ನಿಮಿಷ ಅಳ್ತಾ ಇದ್ಲು, ಅದು ಸ್ವಲ್ಪ ಕೋಲ್ಡ್ ಥರ ಆಗುತ್ತಲ್ಲ, ಹಂಗಾಗಿ ಅದು ಸ್ವಲ್ಪ ಉರಿಯುತ್ತಂತೆ ಗುಳ್ಳೆಗೆ. ಅದು ಗುಳ್ಳೆ ಅಂತ ಹೇಳ್ಬಾರ್ದಂತೆ, ಅಮ್ಮ ಅಂತ ಹೇಳ್ಬೇಕಂತೆ. ಅಮ್ಮ ಉರಿಯುತ್ತಂತೆ. ಹಂಗಾಗಿ ಇವಾಗ ಸ್ವಲ್ಪ ತಂಪಾಗಿದೆ. ಒಂದು ಮೂರು ವಾರ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರಬೇಕು. ಹಂಗಾಗಿ ಇವಾಗ ಮಲ್ಕೊಂಡಿದ್ದಾಳೆ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ಬಿಟ್ಟಿತ್ತು, ಎಲ್ಲ ಹಾಲು ಬಿಡಿಸಿರೋದಕ್ಕೆ ಈ ಥರ ಆಗ್ಬಿಟ್ಟಿದೆಯೇ ಏನೋ ಅಂತೇಳಿ ಅಂದ್ಕೊಂಡಿದ್ದೆ. ಆ ಥರ ಏನೂ ಇಲ್ಲ. ಹ್ಞೂ ಅವಳಿಗೆ ಜ್ವರ ಬಂದು ಹೊಟ್ಟೆ ನೋವು ಬಂದು ಆ ಥರ ಆಗಿತ್ತು. ಇನ್ನು ಈ ಥರ ಅಮ್ಮ ಎಲ್ಲ ಬರಬೇಕಾದ್ರೆ ಕೆಲವೊಂದು ಮಕ್ಳಿಗೆ ಒಂದೊಂದು ಥರ ಬರ್ತಾವಂತೆ. ನಮ್ಮ ಪಾಪುಗೆ ಫಸ್ಟು ಫೀವರ್ ಬಂದಿತ್ತು, ಒಂದು ಫೋರ್ ಡೇಸ್ ಏನೋ ಫೀವರ್ ಬಂತು. ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದ್ವಿ, ಏನಾಗಿದೆ ಅಂತ ಅಂತ ಹೇಳ್ಬಿಟ್ಟು. ಅವರು ಏನೂ ಇಲ್ಲ, ಒಂದು ಫೈವ್ ಡೇಸು ಸಿಕ್ಸ್ ಡೇಸ್ವರೆಗೂ ಇರುತ್ತೆ ಜ್ವರ, ಆಮೇಲೆ ನೋಡಿ ಕಡಿಮೆ ಆಗಲಿಲ್ಲ ಅಂದರೆ ಕರ್ಕೊಂಬಂದು ಬ್ಲಡ್ ಚೆಕಪ್ ಮಾಡಿಸಿ, ಇಲ್ಲಾಂದರೆ ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು. ಸರಿ ನೋಡೋಣ ಅಂತೇಳಿ ಪ್ಯಾರಾಸೆಟಮಲ್ಲು ಶಿರಪ್ ಕೊಟ್ಟಿದ್ರು, ಅದನ್ನು ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಒಂದೇ ದಿನ ಹಾಕಿದ್ದು, ಜ್ವರ ಎಲ್ಲ ಕಡಿಮೆ ಆಗಿತ್ತು, ಕೋಲ್ಡ್ ಥರ ಏನೂ ಆಗಿರಲಿಲ್ಲ. ಮಾತ್ರ ಹೊಟ್ಟೆ ನೋವು ಬಂದಂಗೆ ಒದ್ದಾಡ್ತಾರಲ್ಲ ಆ ಥರ ಒದ್ದಾಡೋಳು. ಅಂದರೆ ಅವಳಿಗೆ ಇನ್ನೂ ಹೇಳಲಿಕ್ಕೆ ಗೊತ್ತಾಗೋದಿಲ್ವಲ್ಲ, ಚಿಕ್ಕವಳಲ್ಲ, ಹಾಗಾಗಿ ನಾವು ಏನೋ ಎಂತ ಅಂದ್ಬಿಟ್ಟು ಸ್ವಲ್ಪ ಆರೋಗ್ಯ ಆಗೋ ಥರ ಔಷಧಿ ಎಲ್ಲ ಹಾಕಿದ್ವಿ. ಆದ್ರೂ ಒಂದೆರಡು ದಿನ ಅದೇ ಥರ ಒದ್ದಾಡೋದ್ಲು. ಇವತ್ತು ಬೆಳಗ್ಗೆ ಎದ್ದು ನೋಡ್ತೀನಿ, ಫುಲ್ಲು ಮೈಯೆಲ್ಲ ರೆಡ್ ರೆಡ್ಗೆ ಚಿಕ್ಕ ಚಿಕ್ಕದಾಗೆ ಅಲರ್ಜಿ ಆಗುತ್ತಲ್ಲ ಆ ಥರ ಫುಲ್ಲು ಮೈಗೆ ಆಗ್ಬಿಟ್ಟಿತ್ತು. ಅವಳಿಗೆ ಹುಟ್ದಾಗಿಂದ ಯಾವುದೇ ಥರ ಅಲರ್ಜಿ ಏನೂ ಆಗಿರಲಿಲ್ಲ. ಹಂಗಾಗಿ ಏನಿರ್ಬೋದು ಅಂತ ನಾನು ಒಂದು ಮೂರ್ನಾಲ್ಕು ಜನಕ್ಕೆ ತೋರಿಸ್ದೆ, ಅವರೆಲ್ಲ ಅಮ್ಮ ಆಗಿದೆ ಅಂತ ಹೇಳಿದ್ರು. ಹಂಗಾಗಿ ನಾನಿವಾಗ ಈ ಥರ ಬೇವಿನ ಸೊಪ್ಪು ಅರಿಶಿನ ಪುಡಿ ಎಲ್ಲ ಹಾಕಿ ಮಲಗಿಸಿರೋ ಅಂಥದ್ದು. ಇದಕ್ಕೂ ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಸ್ವಲ್ಪ ತಂಪು ತೋರ್ಕೊಂಡು ಬಂದರೆ ಆಯಿತು. ಇವಾಗ ಅರಿಶಿನ ಪುಡಿ ಎಲ್ಲ ಹಾಕಿದ್ನಲ್ಲ, ಹಂಗಾಗಿ ನನಗೂ ಇಲ್ಲೆಲ್ಲ ಮಾಡಿಬಿಟ್ಟಿದ್ದಾಳೆ. ಆಮೇಲೆ ಸ್ನಾನ ಮಾಡ್ಸೋಣ ಅಂತೇಳಿ. ಅವಳು ಯಾರ ಹತ್ರನೂ ಹೋಗೋದಿಲ್ಲ, ನಾನೇ ಎತ್ಕೋಬೇಕಲ್ಲ, ಹಂಗಾಗಿ ಬಟ್ಟೆ ಎಲ್ಲ ಗಲೀಜು ಮಾಡಿದ್ದಾಳೆ. ಹಂಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಏನು ಅನ್ಕೋಬೇಡಿ, ಮಕ್ಕಳಲ್ವಾ. ಹಂಗಾಗಿ ಇವಾಗ ಮಲ್ಕೊಂಡಿದ್ದಾಳೆ. ಅವಳು ಎದ್ಮೇಲೆ ಸ್ವಲ್ಪ ಬೆಚ್ಚಗೆ ನೀರು ಮಾಡಿಬಿಟ್ಟು ಮೈ ತೊಳಿಬೇಕು. ಒಂದು ಮೂರು ದಿನ ತಂಪನ್ನ ತೋರಬೇಕು. ಒಂದೊಂದು ಹೊಲ್ಸ್ನಮ್ಮ ಅಂತಲೂ ಹೇಳಿ ಬರುತ್ತೆ, ಒಂದೊಂದು ಮಡಿ ಅಂತಲೂ ಹೇಳಿ ಬರುತ್ತಂತೆ. ಫಸ್ಟು ಮಡಿದು ಮಾಡಿಬಿಡ್ಬೇಕು. ಅದಕ್ಕೂ ಮೀರಿ ಹೋಗ್ನಿಲ್ಲ ಅಂತ ಹೇಳಿದ್ರೆ ಹೊಲಸ್ನಮ್ಮನ್ ಮಾಡಬೇಕು. ಹಂಗಾಗಿ ಫಸ್ಟು ನಾವು ಮಡಿದು ಮಾಡಿದ್ದೀವಿ, ನೋಡೋಣ ಇದಕ್ಕೆ ಹುಷಾರಾಗಲಿ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಆರಾಮಾಗಿ ಮಲ್ಕೊಂಡಿದ್ದಾಳೆ. ಇವಾಗ ಟೈಮ್ ಬಂದು ಅಲ್ಲೇ ಎರಡು ಮುಕ್ಕಾಲು ಆಯ್ತೈತೆ. ಬೆಳಗ್ಗೆ ಎದ್ದಿರೋಳು ಅಳ್ತಾನೆ ಇದ್ಲು, ಮಲ್ಕೊಂಡೇ ಇರಲಿಲ್ಲ. ನಾನು ಮುಖನೂ ತೊಳೆದಿಲ್ಲ, ಊಟನೂ ಮಾಡಿಲ್ಲ. ಅವಳಿಗೆ ಸುಧಾರ್ಸೋದೇ ಆಗೋಗಿತ್ತು. ಅಮ್ಮನೂ ಕೆಲ್ಸಕ್ಕೆ ಹೋಗಿದ್ರು, ಇನ್ನು ಶಿವನು ಕೆಲ್ಸಕ್ಕೆ ಹೋಗಿದ್ರು, ಒಬ್ಳೇ ಅಲ್ವಾ. ಹಂಗಾಗಿ ಅವಳನ್ನ ಸುಧಾರ್ಸೋದೇ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಇವಾಗ ನೋಡಿ ಆರಾಮಾಗಿ ಮಲ್ಕೊಂಡವಳೆ. ಇನ್ನು ಬಟ್ಟೆ ಏನೂ ಹಾಕೋಂಗಿಲ್ಲ, ಬಟ್ಟೆ ಹಾಕ್ಬಿಟ್ರೆ ಅದು ಚುಚ್ಚುತ್ತಲ್ಲ ಫುಲ್ಲು, ಅದಕ್ಕೆ ಅಳ್ತಾ ಇದ್ಲು. ಹಂಗಾಗಿ ಇದೇ ಥರನೇ ಮಲಗಿಸಿದ್ದೀನಿ. ವೈಟ್ ಬಟ್ಟೆ ಮೇಲೆ ಮಲಗಿಸ್ಬೇಕಂತೆ. ನಾನು ಇವಾಗ ಸ್ವಲ್ಪ ಕಲರ್ ಬಟ್ಟೆ ಮೇಲೆ ಮಲಗಿಸಿದ್ದೀನಿ. ಸ್ನಾನ ಆದಮೇಲೆ ವೈಟ್ ಬಟ್ಟೆ ಮೇಲೆ ಮಲಗಿಸೋಣ ಅಂತ ಹೇಳ್ಬಿಟ್ಟು. ಇವಾಗ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾವಳೆ. ಎಲ್ಲನೂ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಬೆಡ್ಶೀಟ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ವೈಟ್ ಬಟ್ಟೆನೂ ಒಂದು ಹಾಸ್ಬಿಟ್ಟು ಇಟ್ಟಿದ್ದೀನಿ. ಈ ಸ್ನಾನ ಮಾಡಿದ್ಮೇಲೆ ಇದಕ್ಕೆ ಮಲಗಿಸೋಣ ಅಂತ ಹೇಳ್ಬಿಟ್ಟು ಇವಾಗ ಆರಾಮಾಗಿ ಆಟ ಆಡ್ಕೊಂಡು ಮಲ್ಕೊಂಡಿದ್ದಾಳೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ಮೇಲೆ ಸ್ವಲ್ಪ ಹೊತ್ತು ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇನ್ನು ನಮಗಂತೂ ಮಕ್ಳಿಗೆ ಏನಾರ ಆಗ್ಬಿಡ್ತು ಅಂತ ಹೇಳಿದ್ರೆ ಊಟ ಮಾಡೋಕ್ಕೂ ನೆಮ್ಮದಿ ಇರೋದಿಲ್ಲ, ಅಷ್ಟೊಂದು ಒಂಥರ ಭಯ ಭಯ ಅನ್ನಿಸ್ತಾ ಇರುತ್ತೆ. ನಮ್ಮ ಅಕ್ಕಂಗೆ ಫೋನ್ ಮಾಡಿದ್ದೆ, ಹಾಗಾಗಿ ಅವರು ಕೂಡ ಬೇವಿನ ಸೊಪ್ಪನ್ನ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಹಂಗಾಗಿ ಇವಾಗ ಅರ್ದ್ಬಿಟ್ಟು ಹಚ್ಚಿದ್ದೀನಿ. ಶಿವು ಇರಲ್ಲ ಅಂತ ಹೇಳಿದ್ರೆ ಇಲ್ಲೆಲ್ಲರೂ ತೊಗೊಂಡು ಬಂದು ಕೊಟ್ಟಿರೋರು. ಶಿವು ಕೆಲ್ಸಕ್ಕೆ ಹೋಗಿದ್ರಿಂದ ಅದು ಒಂದು ಇಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಮರಗಳಿದೆ ಬೇವಿನ ಸೊಪ್ಪಂದು. ನಾವು ಅವಾಗ ಹಾಲು ಬಿಡಿಸುವಾಗ್ಲೇ ತುಂಬ ಹುಡುಕಿ ಹುಡುಕಿ ಸಾಕಾಯಿತು, ಸಿಗಲೇ ಇಲ್ಲ. ಹಂಗಾಗಿ ನಮ್ಮ ಅಕ್ಕವ್ರ ಮನೆ ಹತ್ರ ಸ್ವಲ್ಪ ಹೆಂಗೋ ನಮ್ಮ ಭಾವ ಸಾಹಸ ಮಾಡಿ ಕಿತ್ಕೊಂಬಂದು ಕೊಟ್ಟರು. ಅವರೇ ಅರ್ದ್ಬಿಟ್ಟು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದು, ಹಂಗಾಗಿ ಅವಳೇ ಹಚ್ಬಿಟ್ಟು ಹೋಗಿದ್ದಾಳೆ. ದೇವ್ರ ದಯಿಂದ ಕಡಿಮೆ ಆಗಿಬಿಟ್ರೆ ಸಾಕು ಅಂತ ಹೇಳಿ ನಾನು ಕೂಡ ದೇವ್ರನ್ನ ಬೇಡ್ಕೊತಾ ಇದ್ದೀನಿ. ದೊಡ್ಡವ್ರಿಗಾದ್ರೆ ತಡ್ಕೊಬೋದು, ಸಣ್ಣ ಮಕ್ಳಿಗಾಗ್ಬಿಟ್ರೆ ಅವಕ್ಕೆ ಹೇಳಲಿಕ್ಕೆ ಗೊತ್ತಾಗೋದಿಲ್ವಲ್ಲ ಏನಾಗ್ತಿದೆ ಏನು ಅಂತ ಹೇಳ್ಬಿಟ್ಟು ಬರೀ ಹೇಳೋದೊಂದೇನೆ ಅವರು. ಹಂಗಾಗಿ ಯಶುನು ತುಂಬಾನೇ ಹತ್ಲು ಅಂತಲೇ ಹೇಳ್ಬೋದು. ನಮಗಂತೂ ಈ ಒಂದು ವಾರದಿಂದ ಅವಳು ಆಟ ಆಡಿರೋದನ್ನೇ ನೋಡಿಲ್ಲ, ಫುಲ್ಲು ಅಳೋದೇನೆ, ಮನೆಯೊಳಗೆಲ್ಲ ಬರೀ ಅಳೋದನ್ನೇ ನೋಡ್ತಾ ಇರೋದು. ಇದೆಲ್ಲ ಯಾವಾಗ ಮುಗೀತದಪ್ಪ ಅನ್ನಿಸ್ಬಿಟ್ಟೈತೆ ನನಗಂತೂ.
ದೇವ್ರ ದಯಿಂದ ಎಲ್ಲ ಹುಷಾರಾಗ್ಬಿಟ್ರೆ ಸಾಕು. ಇನ್ನ ಚಿಕ್ಕ ಮಕ್ಳಿಗೆ ಅಮ್ಮ ಬಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಸ್ವಲ್ಪ ಗೊತ್ತಿರೋಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ. ಆ, ಒಂದೊಂದ್ಸರಿ ಮೂರ್ ಸತಿ ಪೂಜೆ ಮಾಡಿಸ್ಬೇಕಾಗುತ್ತೆ, ಇಲ್ಲಾಂದ್ರೆ ಒಂದೊಂದ್ಸರಿ ಐದ್ ಸರಿ ಪೂಜೆ ಮಾಡಿಸ್ಬೇಕಾಗುತ್ತೆ. ಒಂದೊಂದು ಹೊಲಸ್ ನಮ್ಮ ಅಂತ ಹೇಳಿ ಬರುತ್ತೆ, ಒಂದೊಂದು ಸ್ವೀಟ್ ನಮ್ಮ ಅಂತ ಹೇಳಿ ಬರುತ್ತೆ. ನಾನ್ ವೆಜ್ ಏನು ಮಾಡಂಗಿಲ್ಲ ಸ್ವೀಟ್ ನಮ್ಮ ಬಂದಾಗ. ಮೊಸರು ಅನ್ನ, ಬೆಲ್ದನ್ನ ಈ ತರ ಮಾಡಿ ದೇವ್ರಿಗೆ ತುಂಬ ತೋರ್ಬಿಟ್ಟು ಬರ್ಬೇಕಾಗುತ್ತೆ. ಎಳ್ನೀರು, ಬೇವಿನ ಸೊಪ್ಪು ಎಲ್ಲಾನು ತಗೊಂಡೋಗಿ ಪೂಜೆನ ಮಾಡಿಸ್ಕೊಂಡು ಬರ್ಬೇಕಾಗುತ್ತೆ. ಒಟ್ಟಲ್ಲಿ ಮೂರ್ ಸರಿ ಮಾಡಿಸ್ಲೇಬೇಕು ಕಂಪಲ್ಸರಿ. ಹಂಗಾಗಿ ಅದು ಹೋಗ್ಲಿ ಬಿಡ್ಲಿ, ಒಂದ್ಸತಿ ಮಕ್ಳಿಗೆ ಇಷ್ಟಪಟ್ಕೊಂಡು ಬಂದ್ಮೇಲೆ ನಾವು ಪೂಜೆನ ಮಾಡಿಸ್ಲೇಬೇಕಾಗುತ್ತೆ. ಆ, ಹಂಗಾಗಿ ನಾವು ಕೂಡ ನಮ್ಮ ಯಶುಗೆ ಪೂಜೆನ ಮಾಡಿಸ್ತೀವಿ. ಅವಾಗ ನಿಮ್ಗೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ಬರೀ ಹೇಳ್ತಾ ಇರೋದು ಅಷ್ಟೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ಥರ ಮಾಡಿದ್ವಿ ಅಂತ ಹೇಳಿ ತೋರಿಸ್ತೀನಿ. ಅದು ಒಂದೊಂದು ವಾರ ಗ್ಯಾಪ್ ಕೊಟ್ಟಾದ್ರೂ ಮಾಡ್ಬೋದು, ಮೂರು ಮೂರು ದಿನ ಗ್ಯಾಪ್ ಕೊಟ್ಟು ಮಾಡ್ಬೋದು, ಶುಕ್ರವಾರ ಮಂಗಳವಾರ ಮಾಡೋ ಅಂಥದ್ದು. ಹಂಗಾಗಿ ಒಂದು ತಿಂಗಳು ಇಲ್ಲಾಂದ್ರೆ ಒಂದು ಹದಿನೈದು ದಿವಸವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಹಂಗಾಗಿ ಬಂದರೆ ಏನು ಮಾಡಬೇಕು ಅಂತ ಹೇಳಿ ಹೇಳ್ತಾರ ಅಂಥದ್ದು. ನಮ್ಮ ಮನೇಲಿ ಯಾರಿಗೂ ಅಮ್ಮ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮು ಯಶುಗೆ ಬಂದಿರೋ ಅಂಥದ್ದು. ನನ್ನ ತಮ್ಮನ ಮಕ್ಳಿಗಾಗ್ಲಿ, ಗಗನ್ಗಾಗ್ಲಿ, ಮತ್ತೆ ನಮ್ಮ ದೊಡ್ಡವ್ರಿಗೆ ಯಾರಿಗೆ ಆದ್ರೂ ಯಾವತ್ತೂ ಒಂದು ಅಮ್ಮನೂ ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮು ಯಶುಗೆ ಬಂದಿರೋ ಅಂಥದ್ದು. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದ್ಸರಿ ಬಂದು ಹೋಗ್ಲೇಬೇಕಂತೆ ಅಮ್ಮ ಅನ್ನೋದು. ಹಂಗಾಗಿ ಯಶುಗೆ ಇವಾಗ ಚಿಕ್ಕ ವಯಸ್ಸಲ್ಲೇ ಬಂದಿದೆ. ನಮಗೆಲ್ಲ ಇವಾಗ ಇಷ್ಟು ವಯಸ್ಸಾದ್ರೂ ನಮ್ಗೆ ಅದೆಲ್ಲ ಗೊತ್ತಿಲ್ಲ. ದೇವ್ರ ದಯಿಂದ ನಮ್ಗೆ ಆ ಥರ ಯಾವುದು ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ನನ್ನ ಮಗ್ಳಿಗೆ ಬಂದಿರೋದು. ಹಂಗಾಗಿ ನಾನು ಕೂಡ ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟಿದ್ದೀನಿ. ಇನ್ನು ಚಿಕ್ಕ ಮಗು ಅಲ್ವಾ, ಅವಳಿಗೆ ಇನ್ನೂ ಏನು ಗೊತ್ತಾಗಲ್ಲ. ಸ್ವಲ್ಪ ದೊಡ್ಡವರಾಗ್ಬಿಟ್ಟಿದ್ರೆ ಏನಾದರೂ ಹೇಳ್ಕೊಳ್ಳೋರು ಅಂದ್ಬಿಟ್ಟು ಅಷ್ಟೇನೆ. ಅದು ಬಿಟ್ರೆ ಇನ್ನೇನು ಇಲ್ಲ, ಕಡಿಮೆ ಆಗುತ್ತೆ. ಇದೇನು ದೊಡ್ಡ ಕಾಯಿಲೆ ಥರ ಏನು ಭಾವಿಸಂಗಿಲ್ಲ. ಅಂದರೆ ಮಕ್ಕಳು ಅಳೋದು ನೋಡಿದ್ರೆ ಸ್ವಲ್ಪ ಹೊಟ್ಟೆ ಉರ್ದಂಗೆ ಆಗುತ್ತೆ. ನಾವು ಇದೇ ಸಮಯಕ್ಕೆ ಬ್ರೆಸ್ಟ್ ಮಿಲ್ಕ್ನು ಕೂಡ ಸ್ಟಾಪ್ ಮಾಡಿರೋದ್ರಿಂದ ಸ್ವಲ್ಪ ಸಿಕ್ಕಾಪಟ್ಟೆ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಹಂಗಾಗಿ ಈ ಥರ ಆಗ್ಬಿಟ್ಟಿದೆ. ಇನ್ನು ಈ ಥರ ಅಮ್ಮ ಬಂದರೆ ಮಾರಮ್ಮ ಅಂದರೆ ಅಮ್ಮ ಅಮ್ಮ ಅಂತ ಅಂದ್ರೇ ಮಾರಮ್ಮ ಅಂತಲೇ ಅರ್ಥ ಇದು. ಒಬ್ಬೊಬ್ಬರು ದೊಡ್ಡವರಾದರೆ ಬಾಯಿ ಬಿಟ್ಟು ಹೇಳ್ತಾರೆ ಏನು ತಿನ್ನಬೇಕು, ಏನು ಇಷ್ಟ ನಮಗೆ ಅಂತೇಳಿ. ಅದನ್ನೆಲ್ಲ ಕೊಡ್ತಾ ಹೋಗ್ಬೇಕು ನಾವು, ಅವ್ರು ಏನು ಕೇಳ್ತಾರೆ ಅದನ್ನೆಲ್ಲ. ಇವಳು ಏನು ಚಿಕ್ಕ ಮಗು ಆಗಿರೋದ್ರಿಂದ ಅವಳಿಗೆ ಏನು ತಿನ್ನಬೇಕು ಏನು ಅಂತ ಗೊತ್ತಿಲ್ಲ. ಅವಳು ಕೇಳಲಿಕ್ಕೂ ಅವಳಿಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ. ಯಾವತ್ತೂ ಅವಳು ಬಾಳೆಹಣ್ಣ ತಿಂತಾನೆ ಇರಲಿಲ್ಲ. ನಾನು ಬಾಳೆಹಣ್ಣು ತಿನ್ನೋಣ ಅಂತೇಳಿ ತಗೊಂಡು ಬಂದೆ, ಬೆಳಗ್ಗೆಯಿಂದ ಊಟ ಮಾಡಿರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ತಿಂತೀನಿ ಅಂತೇಳಿ ಇಷ್ಟಪಟ್ಕೊಂಡು ಈಸ್ಕೊಂಡು ತಿಂದ್ಲು. ಅದೊಂದೇ ಖುಷಿ ಅಂತ ಹೇಳ್ಬೋದು.
ಇನ್ನು ನನಗಂತೂ ಯಶು ನೋಡ್ತಾ ಇದ್ರೆ ತುಂಬಾ ಹೊಟ್ಟೆ ಉರ್ದಂಗೆ ಅನ್ನಿಸ್ತೈತೆ. ಜ್ವರ ಬಂದು ಆಲ್ರೆಡಿ ತುಂಬಾ ವೀಕ್ ಆಗಿಬಿಟ್ಟಿದ್ಲು. ಇಂಥ ಟೈಮಲ್ಲೇ ದೇವರು ಈ ಥರ ಬಂದ್ಬಿಡ್ತಲ್ಲ ಅಂತ ಹೇಳಿ ತುಂಬಾ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಬಿಟ್ಟೆ ಅಂತಲೇ ಹೇಳ್ಬೋದು. ಆ ಥರ ಎಲ್ಲ ಅನ್ಕೋಬಾರ್ದಂತೆ, ಖುಷಿ ಖುಷಿಯಿಂದ ನಗ್ತಾ ನಗ್ತಾ ಕಳಿಸ್ಬೇಕಂತೆ ಅಮ್ಮನ್ನ. ಆದರೆ ಇಂಥ ಟೈಮಲ್ಲೇ ಆಗ್ಬಿಡ್ತಲ್ಲ ಈ ಥರ ಮತ್ತೆ ಅಂತ ಹೇಳಿ ಆಲ್ರೆಡಿ ತುಂಬ ವೀಕ್ ಆಗಿಬಿಟ್ಟಿದ್ಲು. ಮೊದಲೇ ಊಟ ಏನೂ ತಿಂತಾ ಇರಲಿಲ್ಲ, ಈ ಟೈಮಲ್ಲಿ ಬಂದ್ಬಿಡ್ತಲ್ಲ ಅಂತ ಹೇಳಿ ತುಂಬಾ ಒಂದು ಸ್ವಲ್ಪ ಬೇಜಾರು ಮಾಡಿಕೊಂಡೆ. ಬೇರೆ ಟೈಮ್ ಆಗಿದ್ದರೆ ಅಷ್ಟೊಂದು ಬೇಜಾರು ಮಾಡ್ಕೊತಿರ್ಲಿಲ್ಲ. ಅವಳು ನೋಡಿದ್ರೆ ತುಂಬಾ ವೀಕ್ ಆಗಿಬಿಟ್ಟಿದ್ದಾಳೆ. ಯಾವ ಥರ ಆಗ್ಬಿಟ್ಟಿದ್ದಾಳೆ ಅಂತ ಹೇಳಿ ನೀವೇ ನೋಡ್ತಾ ಇರ್ಬೋದು. ಇಂಥ ಟೈಮಲ್ಲಿ ಪರಂಗಿ ಹಣ್ಣು ಕೊಟ್ಟರೆ ತುಂಬಾ ಒಳ್ಳೇದಂತೆ. ಮೈಯೊಳಗಡೆ ಇರೋದೆಲ್ಲ ಮೇಲ್ಗಡೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಅವಳು ಚಿಕ್ಕವಳು, ಅವೆಲ್ಲ ತಿನ್ನೋದಿಲ್ಲ. ಯಾವಾಗಲೂ ಒಂದೊಂದು ಟೈಮ್ ತಿಂತಿದ್ಲು. ಇವಾಗ ಮೊನ್ನೆ ಇನ್ನು ಜ್ವರ ಬಂದು ಹೋಗಿರೋದ್ರಿಂದ ಅವಳು ಯಾವುದೂ ಅಷ್ಟಾಗಿ ತಿಂತಾ ಇಲ್ಲ. ದೊಡ್ಡವರಾದರೆ ಬಲವಂತ ಮಾಡಿ ತಿನ್ನಿಸ್ಬೋದು. ಇವಳು ಚಿಕ್ಕವಳಲ್ವ, ಹಂಗಾಗಿ ಇನ್ನೂ ತಿಂತಾ ಇಲ್ಲ. ಮಾರಮ್ಮಂಗೆ ಪ್ರಿಯವಾಗಿದ್ದ ಸೊಪ್ಪು ಅಂತ ಹೇಳಿದ್ರೆ ಬೇವಿನ ಸೊಪ್ಪು. ಹಂಗಾಗಿ ಮಕ್ಳಿಗೆ ಅಮ್ಮ ಬಂದಿದೆ ಅಂತ ಹೇಳಿದ್ರೆ ದೇವರೇ ಬಂದಂಗಂತೆ. ಹಂಗಾಗಿ ಬೇವಿನ ಸೊಪ್ಪನ್ನು ಅರಿಶಿನ ಪುಡಿನೂ ಹಾಕಿದ್ದೀವಿ. ನೋಡುವ, ಸ್ವಲ್ಪ ಕಡಿಮೆ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ರು ಎಲ್ಲರೂ. ಏನೇ ಆದರೂ ತಾಯಿದಿರಿಗೆ ಸ್ವಲ್ಪ ಗಾಬರಿ ಅನ್ನೋದು ಹಾಗೆ ಆಗುತ್ತೆ. ನನಗಂತೂ ಫುಲ್ಲು ಟೆನ್ಷನ್ನೇ ಆಗ್ಬಿಟ್ಟಿದ್ದೀನಿ ಬೆಳಗ್ಗೆಯಿಂದ. ಇವಾಗ ಸ್ವಲ್ಪ ಆರಾಮಾಗಿ ಮಲ್ಕೊಂಡವಳಲ್ಲ, ನನಗೂ ಸ್ವಲ್ಪ ನೆಮ್ಮದಿ. ಇವಾಗ ನಾನು ಕೂಡ ಊಟ ಮಾಡಬೇಕು ಹೋಗಿ. ಅಮ್ಮ ಬಂದಮೇಲೆ ಮಕ್ಳಿಗೆ ಬಟ್ಟೆ ಏನು ಹಾಕಂಗಿಲ್ಲ, ಕಾಟನ್ ಬಟ್ಟೆ ಹಾಕ್ಬೇಕಂತೆ, ಇಲ್ಲಾಂದ್ರೆ ವೈಟ್ ಬಟ್ಟೆ ಯಾವ್ದಾದ್ರು ಇದ್ರೆ ಅದನ್ನ ಹಾಕ್ಬೇಕಂತೆ. ಇದು ಚಿಕ್ಕ ಮಕ್ಳಲ್ವಾ, ಮೈಗೆ ಚುಚ್ಚುತ್ತೆ. ಹಂಗಾಗಿ ಯಾವುದೇ ಥರ ಬಟ್ಟೆ ಹಾಕಿದ್ರು ಅವಕ್ಕೆ ಸ್ವಲ್ಪ ಕಿರಿಕಿರಿ ಅನ್ಸೆ ಅನ್ಸುತ್ತೆ. ಹಂಗಾಗಿ ಬಟ್ಟೆ ಏನು ಹಾಕದೇ ಇರೋದು ತುಂಬಾನೇ ಒಳ್ಳೇದು. ಮನೇಲೇ ಇರ್ತೀವಲ್ವಾ, ಹೊರಗಡೆ ಎಲ್ಲೂ ಹೋಗಂಗಿಲ್ವಲ್ಲ ಅಮ್ಮ ಬಂದ್ಮೇಲೆ. ಬೇರೆ ಮನೆಗಳಿಗೂ ಕರ್ಕೊಂಡು ಹೋಗಂಗಿಲ್ಲ, ಸೂತ್ಕ ಇರೋ ಮನೆಗಂತೂ ಹೋಗಂಗೆ ಇಲ್ಲ. ಹಂಗಾಗಿ ಮನೇಲೇ ಈ ಥರನೇ ಇಟ್ಕೊಂಡಿರೋ ಅಂಥದ್ದು. ನಮಗೂ ಸೂತ್ಕ ಇರೋದ್ರಿಂದ ಇಲ್ಲ ಅಂತಂದ್ರೆ ನಾಳೆಗೆ ಪೂಜೆ ಮಾಡ್ಬೋದಿತ್ತು ಶುಕ್ರವಾರ. ನಮಗೂ ಕೂಡ ಸೂತ್ಕ ಇದೆ ಇವಾಗ, ಹಂಗಾಗಿ ನಾಳೆನೇ ಸೂತ್ಕ ಕಳೀತಾರೆ. ನಮ್ಮ ಅತ್ತೆಯವರು ವಾರ್ಗೀತಿ ತೀರೋಗಿದ್ರು, ಹಂಗಾಗಿ ಇಲ್ಲ ಭಾನುವಾರ ಇಲ್ಲಾಂದ್ರೆ ಸೊ ಮಂಗಳವಾರದಿಂದ ಮಾಡಬೇಕು. ಮಂಗಳವಾರ ಅಮಾವಾಸ್ಯೆ ಅಂತ ಹೇಳ್ತಾ ಇದ್ರು. ನೋಡೋಣ ಯಾವತ್ತು ಟೈಮ್ ಆಗುತ್ತೆ. ಒಟ್ಟಿನಲ್ಲಿ ಮೂರು ಸರಿ ಮಾಡಲೇಬೇಕು ಪೂಜೆನ. ಮಾಡೋಣ ಅಂತೇಳಿ ಅನ್ಕೊಂಡಿದೀವಿ. ಮಾಡಲೇಬೇಕು, ನಮ್ಮ ಮನೆಯಿಂದ ಬೇರೆ ಮನೆಗೆ ಅಮ್ಮನ್ನ ಕಳಿಸ್ಲೇಬೇಕು, ಮಾರಮ್ಮನ್ನ. ಹಂಗಾಗಿ ಮಾಡ್ತೀವಿ. ತೋರಿಸ್ತೀನಿ ನಿಮಗೂ ಕೂಡ ಯಾವ ಥರ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ತುಂಬ ಜನ ನನ್ನ ವೀಡಿಯೋಸ್ನ ಹಂಗೆ ನೋಡ್ತಾ ಇದ್ದೀರಾ. ನೀವೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನಮಗೂ ಕೂಡ ಮೋಟಿವೇಶನ್ ಆಗುತ್ತೆ. ಇನ್ನೂ ಹೊಸ ಹೊಸ ಮಾಹಿತಿಗಳನ್ನ ತಿಳಿಸ್ಬೇಕು ಅಂತೇಳಿ ನಮಗೂ ಕೂಡ ಅನಿಸುತ್ತೆ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪಾಪುಗೆ ಯಾವ್ಯಾವ ಥರ ಅಮ್ಮನ್ನ ಮಾಡಿ ಬೇರೆ ಮನೆಗೆ ಕಳಿಸಿದ್ವಿ ಅಂತೇಳಿ ತೋರಿಸ್ತೀನಿ.